ಕುಮಟಾದ ಮೂರೂರಿನ ಪರಮೇಶ್ವರ ಪಾರಂಪರಿಕ ನಾಟಿ ಔಷಧಾಲಯ ಕೆರೆಗಜನಿ ಮೂರೂರಿನಲ್ಲಿ ನೂತನವಾಗಿ ನಿರ್ಮಾಣವಾಗಲಿರುವ ಶ್ರೀ ಆದಿ ಧನ್ವಂತರಿ ದೇವರ ನೂತನ ಶಿಲಾಮೂರ್ತಿಯನ್ನ ಭವ್ಯ ಮೆರವಣಿಗೆಯಲ್ಲಿ ಬರಮಾಡಿಕೊಳ್ಳಲಾಯಿತು. ವಿಷಯುಕ್ತ ಆಹಾರ ಸೇವನೆ ಮಾಡಿದ್ರೆ, ಮದ್ದು ಬಿದ್ರೆ, ಹೊಟ್ಟೆ ನೋವು, ಕರಳಿಗೆ ಸಂಬಂಧಿಸಿದಂತ ಯಾವುದೇ ಸಮಸ್ಯೆಗಳಿದ್ರೂ ಪಾರಂಪರಿಕ ನಾಟಿ ಔಷಧಿಯನ್ನ ನೀಡುವ ಸ್ಥಳವಾದ ಕೆರೆಗಜನಿಯಲ್ಲಿ ಶ್ರೀ ಆದಿ ಧನ್ವಂತರಿ ದೇವರ ಶಿಲಾಮೂರ್ತಿಯನ್ನ ವಿಶ್ವಕರ್ಮ ಕಲಾ ದಿವಿಗೆಯಿಂದ ಮೂರೂರಿಗೆ ವಿಶೇಷವಾದ ಚಂಡೆವಾದ್ಯ ಹಾಗೂ ಕುಂಭ ಸ್ವಾಗತದೊಂದಿಗೆ ಆಗಮಿಸಲಾಯಿತು. ನಂತರ ಶಿಲಾಮೂರ್ತಿಯನ್ನ ನೀರಿನಲ್ಲಿ ಇಡಲಾಗಿದ್ದು, ಕೆಲವು ದಿನಗಳ ನಂತರ ಶ್ರೀದೇವರ ಮೂರ್ತಿ ಪ್ರತಿಷ್ಠಾಪನೆಗೊಳ್ಳಲಿದೆ. ಈ ಮೆರವಣಿಗೆಯಲ್ಲಿ ಐದುನೂರಕ್ಕೂ ಹೆಚ್ಚು ಜನರು ಆಗಮಿಸಿದ್ರು. ಈ ಸಂದರ್ಭದಲ್ಲಿ ದೇವಾಲಯದ ಆಡಳಿತ ಕಮಿಟಿಯ ಪ್ರಮುಖರಾದ ಶಿವರಾಮ್ ಮೂರೂರು, ಜೆಡಿಎಸ್ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿ, ಮಹೇಂದ್ರ ನಾಯ್ಕ್ ಸೇರಿದಂತೆ ಇತರರು ಮೆರವಣಿಗೆಯಲ್ಲಿ ಇದ್ದರು. Koojalli Times news, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.